ನಮಸ್ಕಾರ, Kadamba Newsಗೆ ಸ್ವಾಗತ. ನಾನು ಹನುಮಂತೇಶ್. ನಾಳೆ ಬೀದರ್ ನಗರಕ್ಕೆ ಎಐಸಿಸಿ ಅಧ್ಯಕ್ಷರು ಹಾಗೂ ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕರಾಗಿರುವಂತಹ mallikarjun kharge ಅವರು ಆಗಮಿಸುತ್ತಿದ್ದು, ಬೀದರ್ ನಗರದಲ್ಲಿ ಕಾಂಗ್ರೆಸ್ ನಾಯಕರು ಫ್ಲೆಕ್ಸ್, ಬ್ಯಾನರ್ ಮತ್ತು ಕಟ್ಔಟ್ಗಳ ಮುಖಾಂತರ mallikarjun kharge ಅವರಿಗೆ ಅದ್ದೂರಿ ಸ್ವಾಗತವನ್ನ ಕೋರುವಂತಹ ಬ್ಯಾನರ್ಗಳು ಬೀದರ್ ನಗರದಾದ್ಯಂತ ರಾರಾಜಿಸುತ್ತಿವೆ. ಬೀದರ್ ನಗರದ ನೆಹರು ಕ್ರೀಡಾಂಗಣದಲ್ಲಿ ನಾಳೆ three seventy one J ಶತಮಾನೋತ್ಸವದ ಹಿನ್ನೆಲೆ mallikarjun kharge ಅವರಿಗೆ ಅಭಿನಂದನಾ ಸಮಾರಂಭವನ್ನ ಹಮ್ಮಿಕೊಂಡಿದ್ದು, ದೆಹಲಿಯಿಂದ ವಿಶೇಷ ವಿಮಾನದ ಮೂಲಕ ಅವರು ಆಗಮಿಸಲಿದ್ದಾರೆ. ದೆಹಲಿಯಿಂದ ವಿಶೇಷ ವಿಮಾನದ ಮೂಲಕ bidar airportಗೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ bidar airportಗೆ ಬರಲಿದ್ದಾರೆ. ನಂತರ ಹನ್ನೆರಡು ಗಂಟೆ ಐದು ನಿಮಿಷಕ್ಕೆ ನೆಹರು ಕ್ರೀಡಾಂಗಣದಲ್ಲಿ ನಡೆಯುವಂತಹ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗಲಿದ್ದಾರೆ. ನಂತರ ಆ ಬೀದರ್ನಲ್ಲಿ ಕೆಲವೊಂದು ಕಡೆ ಅವರು ಭೇಟಿ ಮಾಡುವ ಸಾಧ್ಯತೆ ಇದೆ, ಆದರೆ ಅಧಿಕೃತವಾಗಿ ಎಲ್ಲಿಯೂ ಕೂಡ ತಿಳಿಸಿಲ್ಲ. ಕಾರ್ಯಕ್ರಮ ಹನ್ನೆರಡು ಗಂಟೆಗೆ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ. ಕಾರ್ಯಕ್ರಮ ಪ್ರಾರಂಭವಾದ ನಂತರ ಕಾರ್ಯಕ್ರಮದಲ್ಲಿ ಅವರು ಕೂಡ ಭಾಗವಹಿಸ್ತಾರೆ. ಕಾರ್ಯಕ್ರಮದ ನಂತರ ನಾಲ್ಕು ಗಂಟೆ ನಲವತ್ತು ನಿಮಿಷಕ್ಕೆ ಅವರು ವಿಶೇಷ ವಿಮಾನದ ಮೂಲಕ kalaburgiಗೆ ತೆರಳಲಿದ್ದಾರೆ ಅಂತ ಅವರ ಒಂದು ಖಾಸಗಿ ಆಪ್ತ ಕಾರ್ಯದರ್ಶಿ ಒಂದು ಪ್ರಕಟಣೆಯಲ್ಲಿ ತಿಳಿಸಿರುವಂತದ್ದು. ಕಾರ್ಯಕ್ರಮದಲ್ಲಿ ವಿವಿಧ ಸಂಘಟನೆಗಳಿಂದ ಕೂಡ ಅವರಿಗೆ ಆ, ಅಭಿನಂದನಾ ಸಮಾರಂಭ ಜರುಗುತ್ತೆ. ಅದರಲ್ಲಿ ವಿಶೇಷವಾಗಿ ಡಿ ಕೆ ಶಿವಕುಮಾರ್ ಅವರು ಭಾಗವಹಿಸುವಂತಹ ಸಾಧ್ಯತೆ ಇದೆ, ಆದ್ರೆ ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ. ಆದ್ರೆ ಡಿ ಕೆ ಶಿವಕುಮಾರ್ ಭಾಗವಹಿಸುವಂತಹ ಸಾಧ್ಯತೆ ಎದ್ದು ಕಾಣಿಸ್ತಾ ಇದೆ. ಸಚಿವರಾಗಿರುವಂತಹ ಈಶ್ವರ್ ಖಂಡ್ರೆ, ರಹೀಂ ಖಾನ್, ಶರಣ ಪ್ರಕಾಶ್ ಪಾಟೀಲ್ ಮತ್ತು ಮಾಜಿ ಸಚಿವ ರಾಜಶೇಖರ್ ಪಾಟೀಲ್, ಅದೇ ರೀತಿ ಜಿಲ್ಲಾಧ್ಯಕ್ಷರು ಮತ್ತು ಸ್ಥಳೀಯ ನಾಯಕರು, ಅದೇ ರೀತಿ ಎಂ ಎಲ್ ಸಿ ಅರವಿಂದ್ ಕುಮಾರ್ ಅರಳಿ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂತಹ ಸಾಧ್ಯತೆ ಇದೆ. ಇವು ಎಲ್ಲಾ ಸ್ಥಳೀಯ ನಾಯಕರು ಕೂಡ ನಾಳೆ ಕಾರ್ಯಕ್ರಮದಲ್ಲಿ ಇರಲಿದ್ದಾರೆ. ನಾಳೆ ಕಾರ್ಯಕ್ರಮ ಲೋಕಸಭಾ ಚುನಾವಣೆ ಹಿತದೃಷ್ಟಿಯಿಂದ ಬಹಳ ಮಹತ್ವದ ಕಾರ್ಯಕ್ರಮ ಅಂತ ಹೇಳ್ಬೋದು. ಕಾಂಗ್ರೆಸ್ಗೆ ಕಾಂಗ್ರೆಸ್ಗೆ ಮತಗಳ ಕ್ರೋಢೀಕರಣದ ವಿಷಯದಲ್ಲಿ ಕೂಡ ಒಂದು ಮಹತ್ತರ ಕಾರ್ಯಕ್ರಮ. ಅದೇ ರೀತಿ ಅಭ್ಯರ್ಥಿ ಯಾರಾಗ್ತಾರೆ ಅನ್ನೋ ಒಂದು ವಿಷಯ ಕೂಡ ಚರ್ಚಿಸ್ಲಿಕ್ಕೆ ಇದು ನಾಳೆಯ ಒಂದು ವೇದಿಕೆ, ಬಹಳ ದೊಡ್ಡ ವೇದಿಕೆ ಅಂತ ಹೇಳ್ಬೋದು. ನಾಳೆ ಬಲ ಬಲ ಅಂದ್ರೆ ಯಾರ ಪರವಾಗಿ ಎಷ್ಟು ಜನ ಇದ್ದಾರೆ, ಯಾರ ಪರವಾಗಿ ಎಷ್ಟು ಮತದಾರರು ಇದ್ದಾರೆ, ಲೋಕಸಭಾ ಕ್ಷೇತ್ರಕ್ಕೆ ಸೂಕ್ತ ಅಭ್ಯರ್ಥಿ ಯಾರನ್ನೋ ಒಂದು ಚಿತ್ರಣ ಕೂಡ ನಾಳೆಯ ಸಮಾವೇಶದಲ್ಲಿ, ನಾಳೆಯ ಸಭೆಯಲ್ಲಿ ಸಿಗುವಂತಹ ಸಾಧ್ಯತೆ ಇದೆ. ನಾಳೆ mallikarjun kharge ಅವರು ಬೀದರ್ನ ಕಾರ್ಯಕ್ರಮವನ್ನು ಮುಗಿಸಿಕೊಂಡು kalaburgiಗೆ ಹೋಗಲಿದ್ದಾರೆ. ನಾಳೆ khargeಯ ಬೀದರ್ನ ಪ್ರವಾಸ ಏನಿದೆ ಸಾಕಷ್ಟು ಕುತೂಹಲಗಳಿಗೆ ಕೆರಳಿಸಿದೆ. ಅನೇಕರು ಲೋಕಸಭಾ ಟಿಕೆಟ್ ಆಕಾಂಕ್ಷಿಗಳು ಬೀದರ್ನಲ್ಲಿದ್ದಾರೆ. ಆ ಸುಮಾರು ಕಾಂಗ್ರೆಸ್ನಲ್ಲಿಯೂ ಕೂಡ ಅರ್ಧ ಡಜನ್ ನಷ್ಟು ಆಕಾಂಕ್ಷಿಗಳು ಇದ್ದಾರೆ ಲೋಕಸಭಾ ಟಿಕೆಟ್ಗಾಗಿ. ಹಾಗಾಗಿ ಅವರೆಲ್ಲ ಚಿತ್ರಣವೂ ಕೂಡ ನಾಳೆ ಬಯಲಾಗಲಿದೆ. ನಾಳೆ kharge ಮೈಂಡ್ ಅಲ್ಲಿ ಒಬ್ಬರ ಹೆಸರು ಕೂಡ ಫಿಕ್ಸ್ ಆಗುವಂತ ಸಾಧ್ಯತೆ ಇದೆ. ಆ ಟಿಕೆಟ್ ಇನ್ನು ಯಾವಾಗ ಡಿಕ್ಲೇರ್ ಆಗುತ್ತೆ ಗೊತ್ತಿಲ್ಲ, ಆದ್ರೆ kharge ಅವರಿಗೂ ಒಂದು ಸಣ್ಣ ಚಿತ್ರಣ ಸಿಕ್ಕಿರುತ್ತೆ, ಯಾರ್ಯಾರು ಟ್ರೈ ಮಾಡ್ತಿದ್ದಾರೆ, ಯಾರ ಪರವಾಗಿ ಎಷ್ಟು ವೋಟ್ಗಳಿದೆ. ಹೀಗಾಗಿ kharge ಪ್ರವಾಸ ನಾಳೆ ಬೀದರ್ನ ಪ್ರವಾಸ ಸಾಕಷ್ಟು ಕುತೂಹಲ ಕೆರಳಿಸಿದೆ.